ನಮಸ್ಕಾರ ರೈತ ಬಾಂಧವರಿಗೆ. ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮಿರ್ಚಿ ಬೆಲೆ ಭಾರಿ ಕುಸಿತ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂದು ಬ್ಯಾಡಗಿ ಮಾರ್ಕೆಟ್ಗೆ ಒಣಮೆಣಸಿನಕಾಯಿ ಚೀಲಗಳು 2,77,000 ಒಣಮೆಣಸಿನಕಾಯಿ ಚೀಲಗಳು ಬ್ಯಾಡಗಿ ಮಾರ್ಕೆಟ್ಗೆ ಬಂದಿದೆ. ಡಬ್ಬಿಕಾಯಿ ಡಿಲಾಕ್ಸ್ ವೆರೈಟಿ ಹೆಚ್ಚಿನ ಬೆಲೆ ಗರಿಷ್ಠವಾಗಿ 23,000 ರೂಪಾಯಿ ರೇಟ್ ಅನ್ನೋದು ಇದೆ. ಇನ್ನು ಮಧ್ಯಸ್ಥವಾಗಿ 20,000 ರೂಪಾಯಿ ರೇಟ್ ಇದೆ. ಡಬ್ಬಿಕಾಯಿ ಬೆಸ್ಟ್ ಕ್ವಾಲಿಟಿ 15,000ರಿಂದ ಗರಿಷ್ಠವಾಗಿ 18,000 ರೂಪಾಯಿ ಇದೆ. KDL ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಡಿಲಾಕ್ಸ್ ವೆರೈಟಿ 16,000ರಿಂದ ಹೆಚ್ಚಿನ ಬೆಲೆ 19,000 ರೂಪಾಯಿ ಇದೆ. ಇನ್ನು ಬೆಸ್ಟ್ ಕ್ವಾಲಿಟಿ 13,000ರಿಂದ 16,000 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇಂದು 5531 ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 7,000 ರೂಪಾಯಿಯಿಂದ ಹೆಚ್ಚಿನ ಬೆಲೆ 10,000 ರೂಪಾಯಿ ರೇಟ್ ಅನ್ನೋದು ಇದೆ. 2043 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 9,500ರಿಂದ ಗರಿಷ್ಠ ರೇಟು 12,500 ರೂಪಾಯಿ ರೇಟು ನಡೆದಿದೆ. ದೇವನೂರು ಡಿಲ್ಯಾಕ್ಸ್ ಡಬಲ್ ಡಿ ಕಾಯಿ 9,000 ರೂಪಾಯಿಯಿಂದ ಹೆಚ್ಚಿನ ಬೆಲೆ 12,000 ರೂಪಾಯಿ ಮಾತ್ರ ರೇಟ್ ನಡೆದಿದೆ. 334 ಮತ್ತು ಸೂಪರ್ 10 ಒಣಮೆಣಸಿನಕಾಯಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 8,000ರಿಂದ ಹೆಚ್ಚಿನ ಬೆಲೆ 10,000 ರೂಪಾಯಿ ರೇಟ್ ನಡೆದಿದೆ. ರುದ್ರ ಬ್ಯಾಡಗಿ ಕಡಿಮೆ ಬೆಲೆ 9,000ರಿಂದ ಹೆಚ್ಚಿನ ಬೆಲೆ 10,000 ರೂಪಾಯಿ ರೇಟ್ ನಡೆದಿದೆ. ಬ್ಯಾಡಗಿ ಮಾರ್ಕೆಟಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಒಣಮೆಣಸಿನಕಾಯಿ ಚೀಲಗಳನ್ನೋದು ಬರ್ತಾ ಇದೆ. ಆದರೆ ಒಣಮೆಣಸಿನಕಾಯಿ ಬೆಲೆ ಅನ್ನೋದು ದಿನದಿಂದ ದಿನಕ್ಕೆ ಕುಸಿತಗೊಂಡಿದೆ. ಇದರಿಂದ ರೈತರಿಗೆ ಎಷ್ಟೋ ಕಷ್ಟಪಟ್ಟು ಬೆಳೆಸಿದ ಒಣಮೆಣಸಿನಕಾಯಿ ರೇಟು ಇಲ್ಲದೆ ಕಂಗಾಲಾಗಿದ್ದಾರೆ. ಇದಿಷ್ಟು ಇಂದು ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಶನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.